Ninety percentage government examinations ಒಳಗ ಇಂಥ ಕ್ವಶನ್ಸ್ ಬಹಳ ಅವರ ಫೇವರೇಟ್ ಆಗಿರ್ತೈತಿ. ಇದನ್ನ ಯಾವ ರೀತಿ ಸಾಲ್ವ್ ಮಾಡ್ಬೇಕು, ಏನ್ ಮಾಡ್ಬೇಕು? ನಾವು ನಾರ್ಮಲ್ ಆಗಿ ಬಿಡಿಸಿದ್ ಅಂತಂದ್ರೆ it takes more time. ಅದಕ್ಕಾಗಿ ಶಾರ್ಟ್ ಕಟ್ ಆಗಿ ಹೆಂಗ್ ಬಿಡಿಸ್ಬೇಕು ನೋಡ್ರಿ. ಫಸ್ಟ್ ನಮ್ಗ ಅಲ್ಜಿಬ್ರಿಕ್ ಐಡೆಂಟಿಟೀಸ್ ಬರ್ಬೇಕು ನೋಡ್ರಿ. ಇದು ಎ ಐತಿ, ಏನೈತಿ ಹೇಳ್ರಿ? ಇದು ಎ ಐತಿ, ಎ ಐತಿ, ಇದು ಬಿ ಐತಿ. ಹಂಗ ನೋಡ್ರಿ, ಸ್ಕ್ವೇರ್ ಐತಿ, ಮೈನಸ್ ಐತಿ, ಇದು ಎ ಐತಿ, ಇದು ಮೈನಸ್ ಬಿ ಐತಿ, ಇದು ಎ, ಇದು ಬಿ. ಇದು ಯಾವ ಫಾರ್ಮ್ನಾಗ ಐತಿ ಅಂತಂದ್ರ A plus B bracket square minus A minus B bracket square whole divided by A B ಐತಿ. ಹಿಂಗಂದ್ರ ಏನಾಗ್ತೈತಿ? ಇದನ್ನೆಲ್ಲ ಸಿಂಪ್ಲಿಫೈ ಮಾಡಿದಾಗ four A B divided by A B ಆಗ್ತೈತಿ. A B A B cancel ಆಯ್ತು, ಕಟ್ ಆಯ್ತು. ಹಂಗಾರ ಉಳಿತೇನ್ರಿ ಫೋರ್. ಇದು ಕೂಡ ನಾವು ಸಿಂಪ್ಲಿಫೈ ಮಾಡಿದಾಗ ನಮ್ಮ ಆನ್ಸರ್ ಫೋರ ಬರ್ತೈತಿ, ಬರಬೇಕ ಹೌದ್ರಿ? ಇಂತಾದ ಒಂದು ಕ್ವಶನ್ ಕೊಡ್ತೇನ್ರಿ, ಅದನ್ನ ನೀವು ಸಾಲ್ವ್ ಮಾಡ್ರಿ, ಕೆಳಗಡೆ ಕಮೆಂಟ್ ಮಾಡ್ರಿ. ಆ ಕ್ವಶನ್ ಏನೈತಿ ನೋಡ್ರಿ, ಸೇಮ್ ಕ್ವಶನ್, ಏನು ಚೇಂಜಸ್ ಇಲ್ಲ. ಓಕೆನಾ ವಿದ್ಯಾರ್ಥಿಗಳೇ? ನೀವೇನಾದ್ರೂ ರೆಸ್ಟ್ ತಗೊಂಡ್ರಿ ಅಂತಂದ್ರ ನೀವು ಸಕ್ಸಸ್ ಆಗೋದು ಬಹಳ ಕಷ್ಟ ಆಗ್ತೈತ್ರಿ. ರೆಸ್ಟ್ ಹಬ್ಬ ಹರಿದಿನ ಅಂತ ಕೂತ್ರಿ ಅಂತಂದ್ರ ಸಕ್ಸಸ್ ದೂರ ಹೋಗ್ತೈತಿ. ಹಬ್ಬ ಹರಿದಿನ ಯಾರಿಗ್ರಿ? ರೊಕ್ಕ ಇದ್ದವ್ರಿಗೆ. ಯಾಕ್ರಿ ಹರಕ್ ಬಟ್ಟೆ ಒಳಗ, ಯಾಕ್ರಿ ಹಸಿದ ಹೊಟ್ಟೆ ಒಳಗ ಹಬ್ಬ ಹರಿದಿನ ಆಚರಣೆ ಮಾಡಕ್ ರೆಸ್ಟ್ ತಗೋತೀರಿ? ರೊಕ್ಕ ಇದ್ದವಾಗ ಹಬ್ಬ. ಹಂಗ ನಿಮಗ ರೊಕ್ಕ ಬರ್ಬೇಕಂತಂದ್ರ ಒಂದು ಗೌರ್ಮೆಂಟ್ ನೌಕರಿ ಹಿಡ್ರಿ, ಲೈಫ್ ಸೆಟಲ್ ಮಾಡ್ಕೊಡ್ರಿ. Thank you.